ತುಂಬ ಫಾಸ್ಟಾಗಿ ತುಂಬ ಬೇಗ ಆಗುವಂತಹ ಕಾಳು ಸಾಂಬಾರು ಇದು. ನೋಡಿ, ನಾನಿವಾಗ ಕಾಳನ್ನ ತೊಳೆದು ಕುಕ್ಕರ್ಗೆ ಹಾಕಿದ್ದೀನಿ ಡೈರೆಕ್ಟಾಗಿ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಇದಿಷ್ಟನ್ನ ನಾನು ಜಸ್ಟು ಬಿಡಿಸಿ ತೊಳೆದು ಹಾಕ್ತಾಯಿದ್ದೀನಿ ಡೈರೆಕ್ಟಾಗಿ. ನಾನು ಬೇರೆ ಇನ್ನೇನು ಹಾಕ್ತಾಯಿಲ್ಲ. ಅದಾದಮೇಲೆ ನೆಕ್ಸ್ಟ್ ನಾವು ಹುಳಿ ಸಾಂಬಾರು ಪುಡಿ ಇಟ್ಕೊಂಡಿರ್ತೀವಿ ಗೊತ್ತಲ್ಲ ಮನೇಲಿ, ಅಥವಾ ಅಂಗಡಿಯಲ್ಲೂ ಸಿಗುತ್ತೆ. ಆ ಸಾಂಬಾರು ಪೌಡ್ರು ನಿಮ್ಗೆ ಎಷ್ಟು ಬೇಕೋ ಅಷ್ಟು, 1.5 ಸ್ಪೂನ್ ನಾನು ಹಾಕಿದ್ದೀನಿ ಇಲ್ಲಿ. ಅದಾದಮೇಲೆ ನೆಕ್ಸ್ಟು ಉಪ್ಪು, ನಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾವು ಹಾಕ್ಕೋಬೇಕು. ಸೊ ಇದಿಷ್ಟು ಕಂಪ್ಲೀಟ್ ಆದಮೇಲೆ ಇದಕ್ಕೆ ಡೈರೆಕ್ಟಾಗಿ ನೀರು ಹಾಕ್ಕೊಳ್ಳಿ. ನೀರು ತುಂಬ ಬೇಡ, ವಿಷಲ್ ಹೋಗಿದಾಗ ಮೇಲೆ ಸುರಿಯುತ್ತೆ. ಸೊ ಅದು ಬೇಯೋವಷ್ಟಿದ್ರೆ ಸಾಕು, ಆಮೇಲೆ ಬೇಕಾದ್ರೆ ಇನ್ಕ್ಲೂಡ್ ಮಾಡ್ಕೋಬೋದು. ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಹೊಡಿಸಿ. ಜಸ್ಟು ನಿಮಗೆ 2 ವಿಷಲ್ ಸಾಕು. 2 ವಿಷಲ್ ಆದಮೇಲೆ ಎರಡನೇ ವಿಷಲ್ ನಿಮ್ಗೆ ಏನು ಬರುತ್ತಲ್ವ, ಆ ವಿಷಲ್ನ ನೀವು ವಿಷಲ್ ಹೋಗೋಕ್ಕೆ ಬಿಡಬೇಡಿ. ನೀವೇ ಕೈಯಲ್ಲಿ ನಿಲ್ಲಿಸ್ಬಿಟ್ಟು ಅದು ಇದು ಮಾಡಿ ಅದು ಗಾಳಿ ಹೋಗೋವರೆಗೂ ಬಿಡಿ, ಆಯಿತಾ? ಅದಾದಮೇಲೆ ತೆಗೆದ್ರೆ ನಿಮ್ಗೆ ನೀಟಾಗಿ ಅದು ಬೆಂದಿರುತ್ತೆ. ಆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿ ಫುಲ್ ಕಂಪ್ಲೀಟಾಗಿ ಒಂದು ಗಟ್ಟಿ ಇರುವಂಥ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಒಂದು ನೋಡಿ, ಮಸಿಯೋದೇನಾದರೂ ಇದ್ದರೆ ನಿಮ್ಮ ಮನೇಲಿ ಜಸ್ಟ್ ಕಾಳನ್ನ ತುಂಬ ಲೈಟಾಗಿ, ಜಾಸ್ತಿ ಹೆವಿ ಏನಲ್ಲ. ಆದಮೇಲೆ ಇದು ಸಪ್ರೇಟಾಗಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಏನಿದೆ ಇದನ್ನು ಸ್ವಲ್ಪ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಕಲ್ಲಿದ್ರೆ ಕಲ್ಲಲ್ಲಿ ಅಥವಾ ಅದು ಮಸಿಯೋದು ಕಡ್ಡಿ ಇದ್ದರೆ ಕಡ್ಡಿನಲ್ಲಿ. ಅದಾದಮೇಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಗ್ಗರಣೆ ಕೊಡಿ. ಜಸ್ಟ್ ಈರುಳ್ಳಿ, ಸಾಸಿವೆ, ಕರಿಬೇವು ಅಷ್ಟೇ. ಎಣ್ಣೆ ಜೊತೆ ಒಗ್ಗರಣೆ ಹಾಕಿ ಕುದಿಯೋ ಸಾಂಬಾರಿಗೆ ಹಾಕಿ ನೋಡಿ, ಮುದ್ದೆ ಜೊತೆ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಒಂದೇ ಒಂದು ಸರಿ ಸಬ್ಸ್ಕ್ರೈಬ್ ಮಾಡಿ. Thank you so much.